ಚೆನ್ನಾಗಿದ್ದಾಳಪ್ಪ. ಸೌಭಾಗ್ಯ ಹೆಂಗಿದಳ್ಳ?
ಅವಳಿಗೇನವ ಚೆನ್ನಾಗಳ ಕಣವ, ಚೆನ್ನಾಗವಳೆ.
ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ. ಯಾವಾಗ ಕಳಿಸ್ಕೊಡ್ತೀವಿ ಅಂದ್ರು?
ಭಾನುವಾರ ಕೇಳ್ಬಿಟ್ಟು ಬಂದೆ ಕಣವ, ಶಾಸ್ತ್ರ ಕೇಳಕ್ಕೆ ಹೋಗಿತ್ತು ಅವ್ವ, ಭಾನುವಾರ ಚೆನ್ನಾಗದೆ ಅಂತ ಅಂದರು ಅಂತ ಅಂದೆ. ಆಯಿತು ಅಂತ ಒಪ್ಕೊಂಡವ್ರೆ.
ಹ್ಞೂ ಸರಿ ಕಥ ಹಾಕು ಮಗ, ಸರಿ ಒಳ್ಳೇದಾಯ್ತು. ಹೆಂಗೋ ಇದೊಂದು ಐದು ತಿಂಗಳು ಅಚ್ಚುಕಟ್ಟಾಗಿ ಮಾಡ್ಬಿಡ್ಬೇಕನ್ ಮಗ ಬಾ ಅಂತಾರ.
ಅಯ್ಯೋ ಈ ತಿಂಗಳಾದಾಗ ವರ್ಷನೇ ಮಾಡೋಕೈತೆ ಸಾಕವ ಅಕ್ಕಕ್ಕೆ ಅಕ್ಕಕ್ಕೆ ತಲೆಗೆಡ್ಸ್ಕೊಂಡು. ಈಗ ಯಾತ್ರಲ್ಲಿ ಈಗ ಕರೆಯಕ್ಕೆ ಹೋಗೋಕ್ಕೆ ಏನು ಏನು ಟಂಪ ಮಾಡೋಣ ಹೆಂಗೆ ಮಾಡೋಣ
ಅಯ್ಯೋ ಆಟ ಆದ್ರೆ ಆಟೋ ಮಾಡ್ಲಾ ಮಗ, ಎಲ್ಲಿ ಗಿಲ್ಲಿ ತುಂಬಕ್ಕಿಲ್ವಾ ಅಂತ ಆಟೋ ಮಾಡು ಒಂದ ಸಾಕು. ಎಷ್ಟು ಜನ ಬರ್ತಾರೆ ಅಂತ ಕೇಳಿದ್ರೆ ಎಷ್ಟು ಜನ ಅಂತ ಹೇಳ್ದೆ ನೀನು?
ಕೇಳಿದ್ರು. ನಾನು ಅದಕ್ಕೆ ಒಂದು ಫಸ್ಟು ಒಂದು ಒಂಬತ್ತು ಜನ ಬರ್ತೀವಿ ಅಂದಿದ್ದಕ್ಕೆ ಅವರು ಏ ಬನ್ರಪ್ಪ ಅದು ಎಷ್ಟು ಜನ ಬಂದಿರಿ ಅಂತೂ ಅದಕ್ಕೆ ಒಂದು ಇಪ್ಪತ್ತೈದು ಜನ ಬರ್ತೀವಿ ಅಂತ ಅಂದೆ ಕಣವ. ಅದಕ್ಕೆ ಅಂತೆ ಆಟನೇ ಮಾಡೋದು ಅನ್ಕೊಂಡು ನಾನುವೇ ನೀನು ಹೇಳ್ದಂಗೆ ಎಳ್ನೀರು ತುಂಬ ಹೋಯ್ತದಲ್ಲ ಆಟವ ಒಯ್ದ ಇವ್ನಿಗೆ ಹೇಳ್ಬಿಟ್ಟು ಸಿದ್ದನ್ಗೆ ಬಲ ಮಗ ಅಂತಂದರೆ ಬರ್ತಾನೆ, ಅದ್ರಲ್ಲಿ ಹೋಗ್ಬೋದು ಬೇಕಾರೆ. ಹಿಂದ್ಗಡೆ ಕೆಳಕೊಂಡು ತಾರ್ಪಲ್ ಗಿರ್ಪಲ್ ಹಾಸ್ಕೊಂಡು ಕುತ್ಕೊಂಡ್ರೆ ಎಲ್ಲರಿಗೂ ಆಯ್ತವೆ. ಅದಕ್ಕೆ ಯಾರ್ಯಾರು ಹೇಳೋದು ಅಂದ್ಬಿಟ್ಟು.
ಹೇಳ ಮಗ, ಹೇಳು, ಇವ್ರಿಗೆ ಹೇಳು, ದೊಡ್ಡಪ್ಪರಟರ್ಗೆ ಹೇಳು, ಚಿಕ್ಕಪ್ಪರಟರ್ಗೆ ಹೇಳು. ಈಗ ನಾವು ಆಮೇಲಿಂದ ಇಲ್ಲಿ ನಂಗೆ ಬೇಕು ಬೇಕಾದವ್ರಿಗೆ ಹೊಸ ಜನ ಕೇಳ್ಕತೀನಿ, ಹೋಗಕ್ಕಾಯ್ತದೆ ಬಿಡು.
ಸರಿ ಆಯಿತು ಹೇಳ್ತೀನಿ ಬಿಡವ.
ಊಟ ಗೀಟ ಮಾಡ್ಕೊ ಬಂದ್ರು ಹಂಗೆ ಬಂದ್ರು ಕೇಳನೆ ನಿಮ್ಮ.
ಅಯ್ಯೋ ಊಟ ಮಾಡಿದ್ರೆ ಕಳ್ಸಾರ ಅವರು, ಊಟ ಮಾಡಿಸಿ ಕಳ್ಸಿದ್ರು. ಅತ್ತೆನೂ ಇತ್ತು ಮಾವನೂ ಇತ್ತು, ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಊಟ ಮಾಡಗಂಟ ಬಿಡ್ನಿಲ್ಲ, ಊಟ ಮಾಡಿಸ್ಬಿಟ್ಟು ಕಳ್ಸಿದ್ರು.
ಮುದ್ಲಕ್ಷ್ಮಿ ಇದ್ದಳು ಅಲ್ಲಿದ್ದಳು?
ಇಲ್ಲ ಇಲ್ಲ ಇಸ್ಕೊಂಡಿಲ್ಲ, ಅದೇನೋ ಅದಕ್ಕೆನಾದ್ರು ಒಂದು ಬಕ್ಲ ತಿರ್ಗ್ಬಾರ್ದು ಅಂದ್ಕೊಂಡು ಇಸ್ಕೊಂಡಿಲ್ವಂತೆ ಕಣವ.
ಹೆಂಗ ಬಿಡಪ್ಪ ತಿಂದಂತವಳು. ಈಗ ನನ್ನ ಮಗಳನ್ನ ಇಸ್ಕೊಲ್ದ್ರೆ ಸೊಸೆ ಯಾಕೆ ನನಗೆ ಅನ್ಕೊಂಡು ಬೇರೆದಾಗಿರೇ ಲೆಕ್ಕಕ್ಕೆ ತಕತ್ತಿದ್ರಲ್ಲ ಮಗ. ನಿಜಕ್ಕೂ ಎಷ್ಟು ಒಳ್ಳೆಯವರು ನೋಡು. ಅಯ್ಯೋ ಏನೋ ನನ್ನ ಮಗಳು ಭಾಳ ಅದೃಷ್ಟ ಮಾಡಿದ್ಲು ಕಲ ಮಾತ್ರ ಅಂತೆ ಮನೆಗೆ ಸೇರಕ್ಕೆ. ಹೆಂಗೋ ನನ್ನ ಮಗಳು ಚೆನ್ನಾಗಿರ್ಲಿ ಕಣಪ್ಪ, ನನಗೂ ಅಷ್ಟೇ ಸಾಕು.
ಚೆನ್ನಾಗಿರ್ತಾಳೆ ಸುಮ್ಮನಿರವ, ಯಾಕವ ತಲೆಗೆಡ್ಸ್ಕೊಂಡು ಚೆನ್ನಾಗಿರ್ತಾಳೆ ಸುಮ್ಕಿರು, ದೇವ್ರು ಒಳ್ಳೇದು ಮಾಡ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡು. ಅವಳೇನಾದ್ರು ಯಾರಿಗಾರ ನ್ಯಾಯ ಮಾಡಿದಳ ಇಲ್ಲ ನಾವುಗಳು ಮಾಡಿದವು ಏನೋ ದೇವರು ಯಾವತ್ತೂ ಒಳ್ಳೆತನಕ್ಕೆ ಒಳ್ಳೇದೇ ಆಗೋದು ಯಾವತ್ತಿದ್ರು ಹೊಸಿ ಕಷ್ಟ ಆಗ್ಬೋದು, ತಡ್ಕೋಬೇಕು ಅಷ್ಟೇ, ಇನ್ನೇನು ಇಲ್ಲ.
ಸರಿ ಸರಿ ಆಯ್ತು ಕಲ ಮಗ, ಇಷ್ಟು ಚೆನ್ನಾಗಿ ಕೇಳ್ಬಿಡು. ಹಂಗೆ ನಿಮ್ಮ ಅತ್ತೆ ಮನೆಗೂ ಹೋಗಿ ನಾನು ಹೇಳ್ಬಿಟ್ಟು ಬರ್ತೀನಿ ತಡೀಲಿ, ಮತ್ತೆ ನಿಮ್ಮ ಅತ್ತೆ ಬರಲಿ.
ಹೇಳು ಬರ್ಲಂತೆ, ಅದಕ್ಕೇನಂತೆ ಬರಲಿ ಬಿಡು, ಹ್ಞೂ ಬರ್ಲಂತೆ. ಸರಿ ತಡವಲ್ಲಿ ಹೋಗ್ಬಿಟ್ಟು ಬರ್ತೀನಿ ಹೊಲ್ತಕ್ಕೆ.
ಹ್ಞೂ ಹೋಗ್ಬಿಟ್ಟು ಬರಲ್ಲ ಮತ್ತೆ, ಹೋಗ್ಬಿಟ್ಟು ಬರೋಗು. ಇನ್ನೇನು ಇವತ್ತು ನಾಳೆ ಶುಕ್ರವಾರ, ನಾಳೆ ಸೋಮವಾರ, ಭಾನುವಾರ, ಇನ್ನೇನು ಮೂರೇ ದಿವಸ ಇರೋದು. ಎಲ್ಲರಿಗೂ ಹೇಳ್ಕೊಂಡು ನಾಳೆ ಸಂಜೆಗೆ ಹೇಳ್ಕೊಳ್ಳೋದು. ನಾಳೆ ಬೇಕಾದ್ರೆ ನಾಳೆ ಹೋಗಿ ಸಂಜೆಗೆ ಹೇಳ್ಬಿಟ್ರೆ ನಾಡ್ದು ಒಂದ್ಸತಿ ಬೇಕಾದ್ರೆ ಹೇಳ್ಕೊಳ್ಳ. ಎಷ್ಟು ಗಂಟೆ? ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಂತ ಹೇಳೋರೆ ಅಲ್ವಾ? ಇಲ್ಲಿಂದ ಒಂದು ಒಂಬತ್ತು ಗಂಟೆಗೆ ಹೋದ್ರೆ ಸಾಕಲ್ಲ ಮಗ.
ಅಯ್ಯೋ ಅಷ್ಟೊತ್ತಿಗೆ ಏನು ಮಾಡಕ್ಕೆ ಹೋಗ್ತಿ ಸುಮ್ಕಿರು, ಒಂದು ಒಂಬತ್ತು ಹತ್ತು ಗಂಟೆಗೆ ಇಲ್ಲಿಂದ ಹೊಂಟ್ರೆ ಸಾಕು ಕತೆ, ಹನ್ನೊಂದು ಗಂಟೆಗೆಲ್ಲ ಹೋಯ್ತೀವಿ, ಹನ್ನೆರಡು ಗಂಟೆಗೆ ಹನ್ನೆರಡುವರೆಗೆ ಮನೆ ಬಿಡಕ್ತಾನೆ ಹೇಳಿರೋದು.
ಹತ್ತಿದ ಹನ್ನೆರಡುವರೆಗೆ ಬಿಟ್ರು ಆಯ್ತದೆ ಕಲ್ಲ ಮಗ. ಅವು ಹತ್ತಿಂದ ಅಂದ್ರೆ ಬೇಕಾದ್ರೆ ಅವಳನ್ನ ಸೋಗಲು ಪಾಗಲು ಉಯಿಸ್ಬಿಟ್ಟು ಇನ್ನೊಬ್ರ ಮನೆ ಕುಣಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ನಾವು ಊಟ ಗೀಟ ಆದ್ಮೇಲೆ ನಾವು ಟಬ್ಬಕ್ಕೆ ಹತ್ತಿದ್ರೆ ಆಯ್ತು. ಒಟ್ಟಿಗೆ ಅವಳನ್ನ ಕಟ್ಸಕ್ಕೆ ಹನ್ನೆರಡುವರೆ ಕಟ್ಸಿ ಅಂತ ಹೇಳಿರೋದು.
ಅವರು ಸಾಸ ಕೇಳ್ತಾನೆ ಇದ್ದಾರೆ, ಅವ್ರು ಕೇಳ್ತಾರೆ ಸುಮ್ಕಿರವ, ಅವ್ರು ಕೇಳ್ತಾನೆ ಇದ್ದಾರೆ, ಸಾಸ ಗೀಸ ಕೇಳ್ಕೊಂಡೆ ಅವರು ಹೇಳೋರೇನ ಕತೆ.
ಒಟ್ಟಿಗೆ ನೀನು ಹೇಳ್ದೆ ಒಬ್ಬ ಕೇಳೋದು ಹಿಂಗೆ ಹಿಂಗೆ ಅಂದವ್ರೆ ಇಷ್ಟು ಟೈಮು ಇವೆಲ್ಲ ನೀ ಹೇಳ್ದೆ ನೀನು.
ಓ ನಾನು ಎಲ್ಲನೂ ಹೇಳಿನಿ, ಎಲ್ಲನೂ ಹೇಳಿನಿ ನಾನು.
ಸರಿ ಬಿಡು ಮತ್ತೆ, ಇನ್ಯಾಕೆ ತಲೆಗೆಡ್ಸ್ಕೊಂಡು. ಸರಿ ಬಿಡ್ಲ ಮಗ.
ಏನೋ ಅವ್ರ ಮಗನು ಭಾಳ ಜೋರಾಗಿ ಮಾತಾಡ್ತಾ ಇದ್ರಲ್ಲ.
ಅಯ್ಯೋ ಬಕ್ಕ ಬಾ.
ನಮ್ ಸೋಭಾಗ್ಯನ ಸೋಭಾಗ್ಯನ ಕರ್ಕ ಬರೋ ಸುದ್ದಿ ಮಾತಾಡ್ತಿದ ಕನಕ. ಭಾನುವಾರಕ್ಕೆ ಎಲ್ಲೂ ಹೋಗ್ಬೇಡ, ಮಾಡ್ತೇವೆ ಇರು, ಹೋಗದೆ ಹೋಗಿ ಕರ್ಕ ಬಂದ್ಬಿಡಕಾಯ್ತದೆ.
ಭಾನುವಾರಕ್ಕ ಒಳ್ಳೆ ವಾರಕ್ಕ ತಾಕು, ಕರ್ಕ ಬನ್ನಿ ಮತ್ತೆ. ಎಷ್ಟು ತಿಂಗಳು?
ಅಯ್ಯೋ ಅಕ್ಕ, ಎಂಟು ತಿಂಗಳು ಮೇಲೆ ಹದಿನೈದು ದಿವಸ ಆಗದೆ ಕನಕ.
ಓ, ಎಂಟು ತಿಂಗಳ ಮೇಲೆ ಗ್ಯಾರಂಟಿ ಇಲ್ಲ ಬಿಡು. ಇನ್ನೇನು ಇವತ್ತು ಶುಕ್ರವಾರ, ನಾಳೆಗೆ ಶನಿವಾರ, ಭಾನುವಾರ ಕರ್ಕ ಬಂದ್ಬಿಡಿ ಸರಿ ಕತೆ.
ಅದಕ್ಕೆ ಕನಕ ಭಾನುವಾರ ಕರ್ಕ ಬಂದ್ಬಿಡೋದ ಅನ್ಬಿಟ್ಟೆಯ.
ಸರಿ ಕ ಸುಮ್ಕಿರು, ಭಾನುವಾರ ಕರ್ಕ ಬನ್ನಿ, ಒಳ್ಳೇದಾಗಲಿ. ಅಯ್ಯೋ ನೋಡ್ತೀನಿ, ನಾನು ಬಂದರೆ ಬರ್ತೀನಿವ. ನಾನು ಸಿ ನನ್ನ ತಂಗಿ ಮನೆಗೆ ಹೋಗ್ಬೇಕು, ನೋಡ್ತೀನಿ ಹೆಂಗಾದದು ಅಂದ್ಬಿಟ್ಟು ಬಂದ್ರು ಬರ್ತೀನಿ.
ಅಯ್ಯೋ ಬಕ್ಕ ಬನ್ನಿ, ಅದಕ್ಕೆ ಅದಕ್ಕೆ ಬರಕ್ಕಿಲ್ಲ ಅಂದಿಯೇ? ಓ ಸರಿ ಕಂದ್ಬಿಡು, ಬಾ ಬಾ. ಯಾವ ಕೆಲಸ ಇದ್ರು ಸಿಕ್ಕಿಲ್ಲ, ಹೋಗ್ಬಿಟ್ಟು ಬರೋದ. ನಮ್ಮ ಬೀಗರು ಮನೆಗಳೆಲ್ಲ ನೋಡ್ಕೊ ಬರೀವ್ರಂತೆ. ಹೋಗಿಲ್ವಲ್ಲ ನೀವು ಸೌಭಾಗ್ಯ ಮನೆ ನೋಡಿಲ್ವಲ್ಲ ಬಕ್ಕ?
ಓ ಅದಕ್ಕವ ಕರ್ನಾಟಕ ಬೈತೀವಿ ನಾನು. ಸರಿ ಕಂತ ಹಾಕು, ಕರ್ನಾಟಕ ಬಂದಿದ್ನಲ್ಲಕ್ಕ.
ಓ ಕಾರ್ನರೇ ಬಂದಿದಕ್ಕ. ಹ್ಮ್ ಸರಿ ಕಣ್, ಸಿಕ್ಕಿಲ್ಲ ಬಕ್ಕ, ಬಾ ಓಟ್ ಬರಕಾಯ್ತದೆ.
ಏನು ಮಾಡಿದಿರಿ ಆಟವ?
ಅದ್ಯಾಕೆ ಎಳ್ನೀರ್ ತುಂಬಕ್ಕೆ ಸಿದ್ದು ಸಿದ್ದು ನಾಟಕ್ಕೆ ಎಳ್ನೀರ್ ತುಂಬಕ್ ಹೋಯ್ತಾನಲ್ಲ, ಆಟಕ್ಕೆ ಕೆಳಕ್ಕೆ ಒಂದ್ ತಾರ್ಪಲ್ ಗಿರ್ಪಲ್ ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೋಬೋದಲ್ಲ ಅಂದ್ಬಿಟ್ಟು ಅಕ್ಕ ಅದನ್ನೇ ಮಾಡ್ಲ ಮಗ ಅಂತ ಹೇಳಿದನಂತೆ. ಸಾಕಲ್ವಾ?
ಸಾಕಾಯ್ತದ ಹಾಕು. ಎಷ್ಟು ಜನಕ್ಕೆ ಏನು ಜಾಸ್ತಿ ಜನ ಓದಿರೋ ಸುವರಾಗೋ?
ಹೋಯ್ತೀವಿ ಅಕ್ಕ, ಒಂದ್ ಹತ್ತು ಹದಿನೈದು ಜನ, ಒಂದ್ ಇಪ್ಪತ್ತು ಜನ ಕಂಟ. ನಮ್ಮ ಭಾವನಟವ್ರಿಗೆ, ನಮ್ಮ ಚಿಗ ನಮ್ಮ ಮೈದ್ನಟ್ಟವ್ರಿಗೆ ಹೇಳ್ಬೇಕಲ್ಲಕ್ಕ, ಅವ್ರಿಗೆ ಹೇಳ್ತೀವಿ. ಇನ್ನು ಸುತ್ತಲೂ ಮುತ್ತಲು ಮನೆಯವ್ರಿಗೆ ಹೇಳ್ಕತ್ತೀವಿ ಸಾಕು. ಏನು ಎಷ್ಟು ಜನ ಕರ್ಕೊಂಡು ಹೋದ್ರು ಅಷ್ಟೇ, ಅವ್ರೇನು ಎಷ್ಟು ಜನ ಬೇಕಾ ಕರ್ಕೊ ಬನ್ನಿ ಅಂತಾರೆ. ಏ ನಾವೇನು ಮಾಡಕ್ಕೆ, ಸಾಕು ಅಂದ್ಬಿಟ್ಟು ಒಂದು ಇಪ್ಪತ್ತೈದು ಜನ ಹೋಗೋದ ಅನ್ಕಂದೀವಿ ಕನಕ, ಸಾಕಲ್ವಾ?
ಸರಿ ಕಂತ ಹಾಕು, ಅಷ್ಟು ಮಾಡಿ ಮತ್ತೆ ತಲೆಗೆಡ್ಸ್ಕೊಬಿಡಿ, ಹೋಗ್ಬಿಟ್ಟು ಕರ್ಕ ಬನ್ನಿ ಬೇಡ.
ಬನ್ನಿ ಬನ್ನಿ ನೀವೇ ಹೋಗದ.
ನೋಡಕ್ಕಾಯ್ತದ ಆಡಪ್ಪ, ನೋಡಕ್ಕಾಯ್ತದೆ.
ಓ ಕರಿಯಯ್ಯ ಬರ್ತದೆ.
ಓ ಕರಿಯಯ್ಯ, ಓ ಚೆನ್ನಾಗಿದೆಯಾ?
ಹ್ಞೂ ಅವರ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಓ ಏನು ಕರಿಯಯ್ಯ, ಏನು ಸಮಾಚಾರ?
ಒಂದು ಸಿಹಿಯ ಸುದ್ದಿ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಏನ್ ಸಿಹಿಯ ಸುದ್ದಿ? ಕುತ್ಕ ಕುತ್ಕ ಕರಿಯಯ್ಯ.
ಸೌಭಾಗ್ಯ ಅವ್ರಿಗೆ ಗಂಡು ಮಗ ಆಗದೆ.
ಹಾ
ವಾ ಅಲ್ಲ, ನಾಡ್ದು ಕರಿಯಕ್ಕೆ ಬರೋದು ಅನ್ಕಡ ಹಾಲಿಗೆ ಎರ್ಗಿನ ಹೋಯ್ತಾ?
ಉಂಕನಪ್ಪ, ಬೆಳಗಿನ ಜಾವ ಐದು ಗಂಟೆಗೆ ಆಯ್ತು, ಗಂಡು ಮಗ ಆಗದೆ. ಹೆಂಗೋ ಬುಡಪ್ಪ ತಗೆ, ಈಗ ತಾನೇ ಮಾತಾಡ್ತಾ ಕೂತ್ಕೊಂಡಿದ್ರು ಕಣಯ್ಯ. ಕರ್ಕೊಬರಕ್ ಭಾನುವಾರಕ್ಕೆ ಆಟೋ ಗಿಟಕ್ಕೆ ಹೇಳ್ಕೊಂಡು ಹೇಳ್ತಾ ಕುಂತಿದ್ರು, ಅಲ್ಲೇ ಇರ್ಗೆ ಆಗೋಯ್ತತ್ತಾಗೆ ಬುಡತ್ತಾಗೆ. ಆದ್ರ ಅಲ್ಲಿ ಇನ್ನೇನು ಮಾಡಕ್ಕಾಗದು, ಅಲ್ಲಿ ಅಲ್ಲಿ ಒಳ್ಳೇದಲ್ಲಿ.
ಅಯ್ಯೋ ಕರಿಯಯ್ಯ, ಎಂತ ಸಿಹಿಯ ಸುದ್ದಿ ಹೇಳ್ದೆ. ಅವಳು ಚೆನ್ನಾಗಿದ್ದಾಳೆ, ಸೌಭಾಗ್ಯ ಮಗ ಎಲ್ಲ ಚೆನ್ನಾಗಿದಾರ, ಆರೋಗ್ಯ ಅವ್ರೆ ತಾನೇ?
ಉಂಕನವ ಚೆನ್ನಾಗವ್ರೆ, ಏನಿಲ್ಲ ತೊಂದರೆ ಇಲ್ಲ. ಮನೇಲೇ ಆಯಿತು. ಹೊಟ್ಟೆ ನೋವು ಹೋದ ತಕ್ಷಣ ಗಾಡಿ ಗಿಡಿ ಕಟ್ಟೋದಕ್ಕೆ ಹೊಟ್ಟೆ ನೋವು ಅಂದಕ್ಕೆ ಅವರು ಹೇಳಿದ್ರು ಗಾಡಿ ಕಟ್ಕೋ ಕರಿಯ ಹೋಗದ ಹಾಸ್ಪಿಟ್ಲಿಗೆ ಅನ್ಕೊಂಡು ಗಾಡಿ ಗಿಡಿ ಕಟ್ಕೊಂಡು ಕಟ್ಟ ಹೊತ್ತಿಗೆ ಆಗೋಯ್ತು ಒಂದೇಗಳಿಗೆ. ಗಂಡು ಮಗ ಆಗದೆ ಚಿಂದಂಗದೆ ಮಗ ಮಾತ್ರ. ಆಯಿತು, ಇಬ್ರು ಚೆನ್ನಾಗವ್ರೆ, ಏನು ತಲೆಗೆಡ್ಸ್ಕೊಬೇಡಿ. ಅದಕ್ಕೆ ಹೇಳ್ಬಿಟ್ಟು ಕಳ್ಸಿದ್ರು, ಓ ಕರ್ಕ ಬಂದ್ಬಿಡೋಗ ಅವ್ರನ್ನ ಅಂದ್ಬಿಟ್ಟು. ಬಂದ್ರೆ ಹೋಗದ.
ನಡಿ ಕರಿಯಯ್ಯ. ಅಯ್ಯೋ ನನ್ನ ಹಳಿಮಯ್ಯ ಖರ್ಚು ಉಳಿಸ್ಬಿಟ್ಟಕದ್ ನಡಿ, ಅವ್ರಿಗೂ ಖರ್ಚು ಉಳಿಸ್ತಾರೆ ನಮಗೂ ಉಳಿಸ್ತಕತ್ತೆ ತಗೆ.
ಇನ್ನೇನಪ್ಪ, ಮಾವನ್ ಖರ್ಚಾಯ್ತದೆ, ಅಪ್ಪ ಅವನ್ ಖರ್ಚಾಯ್ತದೆ ಅಂದ್ಬಿಟ್ಟು ಉಟ್ಬಿಟ್ಟು ಮುಂದಾಗೆ ಖರ್ಚನ್ನ ಉಳ್ಸದ್ನಲ್ಲ. ಸರಿ ಹೋಗ್ಬಿಟ್ಟು ಪುರೋಗ್ರಕ್ಕ ಹೋಗಿ ಹೋಗಿ ಮೊದಲು ನೋಡಗೆ ಬೇಡ, ಇನ್ನು ಕರ್ಕ ಬರೋಗೆ ಹೋಗಿ. ಮತ್ತೆ ಇನ್ನೇನು ಇನ್ನೇನು ಯಾವ ಬಸ್ಸನ್ನು ಕರೆಯಂಗಿಲ್ಲ, ಏನೂ ಕರೆಯಂಗಿಲ್ಲ. ಹೆಂಗೋ ಸರಿ ಆಯ್ತು ಹೋಗತ್ತಾಗೆ, ಹೆಂಗೋ ಭಗವಂತ ಒಳ್ಳೇದು ಮಾಡಿದ್ನಲ್ಲ. ಹ್ಞೂ ಹೋಗ್ಬಿಟ್ಟು ಪುರೋಗ್ರಕ್ಕ.
ಕರಿಯಯ್ಯ ಊಟ ಮಾಡಯ್ಯ, ಊಟ ಮಾಡು.
ಇಲ್ಲ ಕಣ್ರವ, ನಂಗೆ ಯಾವ ಊಟ ಬೇಡ ಏನು ಬೇಡ, ಬನ್ನಿ ಹೋಗದ. ಹೋಗಿ ಕರ್ಕ ಬರೋಗೆ ಅಂತಂದವ್ರೆ, ನನಗೋಸಿ ಕೆಲಸ ಬರವ, ಬನ್ನಿ ಹೋಗದ.
ಗಾಯತ್ರಿಗೆ ಹೇಳ್ಬಿಟ್ಟು ಮಗ ಅವ್ರ ಊರ್ ಮೇಲೆ ತಕೋಗಳೆ.
ಅವಳಿಗೂ ಹೇಳ್ಬಿಟ್ಟು ಕರ್ಕ ಬಂದು ನೀನು ಮತ್ತೆ ತಳಾರ್ಕೆ ಅಪ್ಪನಿಗೂ ಹೇಳ್ಬಿಟ್ಟು ನೀನು ಬಾ, ಮತ್ತೆ ನಾನು ಕರಿಯನ್ ಜೊತೆ ಹೋಯ್ತೀನಿ.
ಹೋಗೋರು ಹೋಗೋ ನೀನು, ಹೋಗೋದೇನು ನೋಡ್ತಾರೋ ಅಲ್ಲಿ. ನಾನು ಬರ್ತೀನಿ ಆಮೇಲೆ ಗಾಯತ್ರಿ ವಿಷಯ ತಿಳಿಸ್ಬಿಟ್ಟು ಗಾಯತ್ರಿಗೂ ಅಪ್ಪನಿಗೂ ಹೇಳ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಸರಿ ಆಯ್ತು ಬಿಡು ಮತ್ತೆ. ಆ, ಹೋಯ್ತೀನಿ ನಾನು, ಹೇಳ್ಬಿಟ್ಟು ನೀನು ಕರ್ಕ ಬಾ ಮತ್ತೆ. ಹ್ಮ್, ಸರಿ ಕಲೆ. ಆ, ಕರೆ ನಡಿ ಹೋಗೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.